Hi everyone, welcome back to Meghana Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇದು ಸಂಡೇ ವ್ಲಾಗ್. ಇವತ್ತು ನನ್ನ ಹಸ್ಬೆಂಡ್ ರಿಲೇಟಿವ್ದು ಮ್ಯಾರೇಜ್ ಇತ್ತು. ಅಂದರೆ Sunday evening reception, next day morning ಮುಹೂರ್ತ ಇತ್ತು. ರಿಸೆಪ್ಷನ್ ಬಂದು MG road ಹತ್ರನೇ ಇರೋದ್ರಿಂದ ಮೆಟ್ರೋ ಹೋಗೋಣ ಅಂತೇಳಿ ಮೆಟ್ರೋ ಹೋಗ್ತಾ ಇದ್ವಿ. ರಿಸೆಪ್ಷನ್ ಬಂದು ಆರ್ಮಿ ಆಫೀಸರ್ ಇನ್ಸ್ಟಿಟ್ಯೂಟ್ ಅನ್ನೋ ರಿಸಾರ್ಟಲ್ಲಿ ಇತ್ತು. ಇಲ್ಲಿ ಮ್ಯಾರೇಜ್ ಅಥವಾ ರಿಸೆಪ್ಷನ್ನಿಗೆ ಮೇ ಬಿ ಆರ್ಮಿ ಮಕ್ಕಳಿಗೆ ಅಥವಾ ಆರ್ಮಿ ಪೀಪಲಿಗೆ ಅಷ್ಟೇ ಅಲೋ ಮಾಡ್ತಾರೆ ಅನಿಸುತ್ತೆ. ನನಗೂ ಅಷ್ಟು ಕನ್ಫರ್ಮೇಷನ್ ಇಲ್ಲ ಅದ್ರ ಬಗ್ಗೆ. ಡೆಕೋರೇಷನ್ಸ್ ಎಲ್ಲ ಚೆನ್ನಾಗಿತ್ತಲ್ಲ, ಫುಲ್ ಲೈಟಿಂಗ್ಸ್ ಎಲ್ಲ ಕಲರ್ಫುಲ್ ಆಗಿತ್ತು. ಎಂಟ್ರೆನ್ಸಿಗೆ ಗಣೇಶನ ಸ್ಥಾಪನೆ, ಎಲ್ಲ ಥರದ ಫ್ರೂಟ್ಸಿಂದ ಈ ಕಡೆ ಡೆಕೋರೇಟ್ ಮಾಡಿದ್ರು. ಅದಾದಮೇಲೆ ಸಲಾಡ್ ಸೆಕ್ಷನಲ್ಲಿ ಎಲ್ಲ ಥರದ ತರಕಾರಿ ಯೂಸ್ ಮಾಡಿ ಗಣೇಶನ ಪ್ರಿಪೇರ್ ಮಾಡಿದ್ದಾರೆ. ಅದರ ಪಕ್ಕ ಚಿಕ್ಕ ಚಿಕ್ಕ ಬೇಬಿ ಥರನೂ ಫಾರ್ಮ್ ಮಾಡಿದ್ದಾರೆ. ಇಲ್ಲಿ ತುಂಬ ಯೂನಿಕ್ ಆಗಿ ಡಿಸೈನ್ ಮಾಡಿದರು ಗಣೇಶನ. ಇಲ್ಲಿ ಕಪಲ್ಸ್ ರಿಂಗ್ ಎಕ್ಸ್ಚೇಂಜ್ ಕೂಡ ಸ್ಟಾರ್ಟ್ ಆಗಿತ್ತು. ಈ ಕಡೆ ನನ್ನ ಹಸ್ಬೆಂಡ್ ಹೋಲ್ ಫ್ಯಾಮ್ಲಿ ಇಲ್ಲಿ ಕೂತಿದ್ರು. ಅವ್ರ ದೊಡ್ಡಮ್ಮ, ಅವ್ರ ಸಣ್ಣಮ್ಮ, ಅವರಮ್ಮ, ಅವ್ರ ಅಕ್ಕ, ಆಮೇಲೆ ಪಕ್ಕದ ಮನೆ ಆಂಟಿ ಎಲ್ಲ ಅವ್ರದ್ದು Relative's ಎಲ್ಲ ಆಲ್ರೆಡಿ ಬಂದು ಕೂತಿದ್ರು. ನಾವು ಫ್ರೂಟ್ ಸಲಾಡ್ ಆದರೂ ತಿನ್ನೋಣ ಅಂಥೇಳಿ ಸಲಾಡ್ ಸೆಕ್ಷನ್ ಬಂದಿದ್ವಿ. ಇವ್ರು ಬಂದು ಅವ್ರ ಅಕ್ಕನ ಮಗಳು. ಎಲ್ಲ ಥರ ಫ್ರೂಟ್ಸು ತೊಗೊಂಡು ಸುಮ್ಮನೆ ಟೇಸ್ಟ್ ಮಾಡ್ತಾ ಇದ್ವಿ ಅಲ್ಲಿ ನಾವು. ನನಗೆ ಸ್ವಲ್ಪ ವಾಟರ್ ಮೆಲನ್ ಇಷ್ಟ ಅಂಥೇಳಿ ಅದನ್ನು ಜಾಸ್ತಿ ಹಾಕ್ಕೊಂಡು ಬಾ ತಿನ್ನೋಣ ಅಂಥೇಳಿ ಅವಳಿಗೆ ಕಳಿಸಿದ್ದೆ ನಾನು. ತಮಾಷೆ ಮಾಡ್ತಾ ಫ್ರೂಟ್ಸ್ನೆಲ್ಲ ತಿಂದ್ವಿ. ಇಲ್ಲಿ ಬಂದು ಸಿಂಗರ್ಸ್ನ ಕರೆಸಿದ್ರು ಅವರು. ಚೆನ್ನಾಗಿ ಹಾಡ್ತಿದ್ರು ಗೊತ್ತಾ, ಅವ್ರ ವಾಯ್ಸ್ ಮತ್ತು ತುಂಬ ಸ್ವೀಟ್ ಇತ್ತು. ನಗುವ ನಯನ ಸಾಂಗ್ ಹಾಡ್ತಾಯಿದ್ರು ಆ್ಯಕ್ಚುಲಿ ಈ ಮೂಮೆಂಟಲ್ಲಿ. ವಿಡಿಯೋ ಹಾಕಿದರೆ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಹೇಳಿ ನಾನು ವ್ಯಾಲ್ಯೂಮ್ ಕೊಟ್ಟಿಲ್ಲ. ನನಗೆ ಅವ್ರದ್ದು ವಾಯ್ಸ್ ತುಂಬ ಇಷ್ಟ ಆಗಿ ಅದನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದೆ ನಾನು. ಹಾಗೆ ಎಲ್ಲ ರಿಸೆಪ್ಷನ್ ಮುಗಿಸಿ ಊಟ ಮಾಡಿಕೊಂಡು ಮನೆಗೆ ಹೋದ್ವಿ. ವ್ಲಾಗ್ ನನಗೆ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ವ್ಲಾಗು ಕೂಡ ಇದರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಮಂಡೇ ಮಾರ್ನಿಂಗ್ ನನ್ನ ಹಸ್ಬೆಂಡ್ ಫ್ರೆಂಡ್ ಮ್ಯಾರೇಜ್ ಕೂಡ ಇತ್ತು, ಅಲ್ಲಿಗೂ ಹೋಗಬೇಕಾಗಿತ್ತು ನಾವು. ಹಾಗಾಗಿ ಅಲ್ಲಿ ಹೋಗಿ ಅಲ್ಲಿ ಧಾರೆ ಎಲ್ಲ ಎರೆದು ಟಿಫಿನ್ ಮಾಡಿಕೊಂಡು ಮತ್ತೆ ಇವ್ರ ಕಸಿನ್ ಮದುವೆ ಇತ್ತು ಅಲ್ಲ, ಅಲ್ಲಿ ಹೋಗಿದ್ದಾಯಿತು. ನಾವು ಅಲ್ಲಿಗೆ ರೀಚ್ ಆಗೋಷ್ಟರಲ್ಲೇ ತಾಳಿ ಕಟ್ಟೋ ಶಾಸ್ತ್ರ ಎಲ್ಲ ಮುಗ್ದಿತ್ತು. ಊಟದ ಟೈಮ್ ಆಗಿಬಿಟ್ಟಿತ್ತು ಅಷ್ಟೊತ್ತರಲ್ಲಿ. ಇವ್ರ ಫ್ಯಾಮ್ಲಿ ಬೆಳಗ್ಗೆನೇ ಹೋಗಿದ್ದರು. ಅಂದರೆ ಊರಿಂದ ಬಂದಿದ್ರಲ್ಲ, ಎಲ್ಲರೂ ಸೇರ್ತೀವಿ ಅಂತ ಹೇಳಿ ಇವರ ರಿಸೆಪ್ಷನ್ ಮುಗಿಸಿ ಮತ್ತೆ ಮದುವೆಗೆ ಹೋಗಿದ್ದಾಯಿತು. ಎಲ್ಲರೂ ಸೇರಿ ಊಟ ಮಾಡಿಕೊಂಡು ಅಲ್ಲೇ ಟೈಮ್ ಪಾಸ್ ಮಾಡಿ ಮನೆಗೆ ಬಂದಿದ್ದಾಯಿತು. ಈ ರೀತಿ ನನ್ನ 2 ಡೇಸ್ ಕಳೆದಾಯಿತು. ಯಾರಿಗೆಲ್ಲ ವಿಡಿಯೋಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ.